Hi hello friends, welcome to the channel. ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು ಇವತ್ತು ಮಕ್ಕಳಿಗೆ ಯೂಸ್ ಮಾಡುವಂತಹ ಡೈಪರ್ನ ಬಳಸ್ಕೊಂಡು ಒಂದು experiment ಮಾಡೋಣ ಅಂದ್ಕೊಂಡಿದ್ದೀನಿ. ಈ ಡೈಪರ್ನ ಬಳಸ್ಕೊಂಡು snow ಮಾಡ್ಬೋದಂತೆ. ಈ experiment ಸಕ್ಸಸ್ ಆಗುತ್ತೋ ಇಲ್ಲೋ ಅಂತ ಹೇಳ್ಬಿಟ್ಟು ಕೊನೆವರೆಗೂ ನೋಡಿ, ನಿಮಗೂ ಅರ್ಥ ಆಗುತ್ತೆ. ಮತ್ತು ಈ ವಿಡಿಯೋನ ನಾನು ಯೂಟ್ಯೂಬಲ್ಲಿ ನೋಡಿ ಮಾಡ್ತಿರೋದು, ಹಾಗೆ ನಿಮಗೂ ಸಹ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ನೋಡಿ, ಈಗ ನಾನು ಡೈಪರ್ನ ಎರಡು ಕಡೆ ಓಪನ್ ಮಾಡಿ ಉಲ್ಟಾ ಮಾಡಿ ಒಂದು ಸಿಸರ್ನ ಸಹಾಯದಿಂದ ಕಟ್ ಮಾಡ್ಕೋತಿದ್ದೀನಿ. ಈ ಡೈಪರಲ್ಲಿ 2 ಲೇಯರ್ಸ್ ಇರುತ್ತೆ. ಫಸ್ಟ್ ಒಂದು ಲೇಯರ್ನ ಕಟ್ ಮಾಡಿಕೊಂಡು ಕ್ಲೀನಾಗಿ ಓಪನ್ ಮಾಡ್ಕೊಳ್ಳಿ. ಅದರಲ್ಲಿ ಕಾಟನ್ ಇರುತ್ತೆ, ಅದೆಲ್ಲ ನೆಕ್ಸ್ಟ್ ಲೇಯರ್ನ ಕಟ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಲೇಯರ್ನು ಸಹ ಕಟ್ ಮಾಡ್ಕೊಂಡಿದ್ದ ನಂತರ ನಮಗೆ ಇದರಲ್ಲಿ ಸ್ವಲ್ಪ ಸಾಲ್ಟ್ ಥರ ಕಾಣುತ್ತೆ, ಅದನ್ನು ನಾವು ಸ್ಟೋರ್ ಮಾಡ್ಕೋಬೇಕಾಗುತ್ತೆ ಒಂದು ಬೌಲಲ್ಲಿ. ಈಗ ನೀವು ನೋಡ್ತಿರ್ಬೋದು 2 ಲೇಯರ್ ಸಹ ಓಪನ್ ಆಗಿದೆ. ಈಗ ನಾವು ಅದರೊಳಗಡೆ ಇರುವಂತಹ ಸಾಲ್ಟ್ ಥರ ಸ್ವಲ್ಪ ಪುಡಿ ಪುಡಿ ಇರೋದನ್ನು ನಾವು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಒಂದೊಂದು ಸ್ವಲ್ಪನೇ ತಗೋಬೇಕಾಗುತ್ತೆ. ಇದನ್ನು ತೆಗೆಯುವಾಗ ಕಾಟನ್ ಸಹ ಬರೋ ಚಾನ್ಸಸ್ ಇರುತ್ತೆ, ನೋಡಿಕೊಂಡು ನಿಧಾನಕ್ಕೆ ಕ್ಲೀನಾಗಿ ತಗೊಳ್ಳಿ. ತಗೊಂಡು ಎಲ್ಲವನ್ನು ಒಂದು ಬೌಲಲ್ಲಿ ಹಾಕಿ ಸ್ಟೋರ್ ಮಾಡ್ಕೊಳ್ಳೋದು. ಇದರಲ್ಲಿ ತುಂಬಾ ಇತ್ತು, ನಾನು ಒಂದು ಸ್ವಲ್ಪ ಮಾತ್ರ ತೆಗೆದು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡ್ತಿರ್ಬೋದು, ನಾನೀಗ ಅರ್ಧ ಅಷ್ಟೇ ಓಪನ್ ಮಾಡಿದ್ರು ಅದು ಸಹ ತುಂಬಾ ಸಿಕ್ಕಿದೆ. ಇದರಿಂದ ನಾವು ಇವಾಗ snow ಆಗುತ್ತೋ ಇಲ್ಲೋ ಅಂತ ಹೇಳ್ಬಿಟ್ಟು ನೋಡೋಣ. ಈಗ ಒಂದು ಗ್ಲಾಸ್ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಟ್ರಾನ್ಸ್ಫರ್ ಮಾಡ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪನೇ ವಾಟರ್ನ ಆ್ಯಡ್ ಮಾಡ್ಕೋತಾ ಹೋಗ್ತಿದ್ದೀನಿ. ಇದಕ್ಕೆ ಈಗ ಒಂದು ಸ್ವಲ್ಪ ಸ್ವಲ್ಪನೇ ವಾಟರ್ನ ಆ್ಯಡ್ ಮಾಡ್ಕೋತಾ ಹೋಗೋಣ. ಇದಕ್ಕೆ ವಾಟರ್ ಆ್ಯಡ್ ಮಾಡ್ತಿದ್ದಾಗೆ ಇದು ಸ್ವಲ್ಪ ಸ್ವಲ್ಪನೇ ಉಬ್ಬಿ ಮೇಲೆ ಬರುತ್ತೆ snow ಥರ. ಇದು ನೋಡ್ಲಿಕ್ಕೂ ಸಹ snow ಥರನೇ ಇದೆ, ಮತ್ತು ಟಚ್ ಮಾಡಿದ್ರು ಸಹ snow ಥರನೇ ಕಾಣುತ್ತೆ. ವಿಡಿಯೋದಲ್ಲಿ ನೋಡ್ತಿರ್ಬೋದು, ಸೇಮ್ snow ಥರನೇ ಇದೆ. ಈ experiment ವರ್ಕ್ ಆಗಿದೆ. ಹಾಗೆ ನಿಮಗೂ ಸಹ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತು ನೀವು ಸಹ ಈ ಥರ ಮನೇಲಿ ಮಾಡಿ, ನಿಮಗೂ ಗೊತ್ತಾಗುತ್ತೆ ರಿಸಲ್ಟು. ನೀವು ನೋಡ್ತಿರ್ಬೋದು, ನಾನು ಒಂದು ಸ್ವಲ್ಪ ತೊಗೊಂಡಿದ್ದೆ, ಇದು ತುಂಬ ಆಗಿದೆ. ಇದು snow ಅನ್ನೋ ಥರನೇ ಕಾಣುತ್ತೆ. ನಮ್ಮ ಕಡೆ ಅಂತೂ snow ಬೀಳಲ್ಲವಲ್ಲ, ಅದಕ್ಕೆ ಈ ಥರ ಆದರೂ ಮಾಡಿ ಎಂಜಾಯ್ ಮಾಡಿ. Thanks for watching. ಮತ್ತು ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye bye, see in the next video.